ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಿಜಕ್ಕೂ ಹೇಳ್ತೇನೆ, ನಾನು ತುಂಬ ಅಳುಕಿನಿಂದಲೇ ಈ ಕಾಶಿ ಕಥನವನ್ನು ಪ್ರಾರಂಭ ಮಾಡಿದ್ದು. ಹಾಗೆ ನೋಡಿದರೆ ಕಾಶಿ ನನ್ನ ಗಮ್ಯವಾಗಿರಲಿಲ್ಲ. ನನ್ನ ಯಾತ್ರೆ ಪ್ರಾರಂಭ ಆಗಬೇಕಾಗಿದ್ದು ಮತ್ತು ನನ್ನ ಗುರಿ ಇದ್ದದ್ದು ಕೇವಲ ಮತ್ತು ಕೇವಲ ಅಯೋಧ್ಯೆ. ಅಯೋಧ್ಯೆಯಲ್ಲಿ ಈಗ ನಡೀತಾ ಇರುವಂಥ ವಿದ್ಯಮಾನಗಳು, ಆಗ್ತಾ ಇರುವಂಥ ಬೃಹನ್ ಮಂದಿರ, ಅದರ ಕುರಿತು ನನ್ನ ಸಾಮಾಜಿಕ ಬಂಧುಗಳಿಗೆ ವಿಷಯವನ್ನು ತಿಳಿಸಬೇಕು ಅಂತ ತುರ್ತಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಹೊರಟಂಥದ್ದು, ಯಾತ್ರೆಗೆ ಹೊರಟಂಥದ್ದು, ಈ ಪರ್ಯಟನೆಗೆ ಹೊರಟಂಥದ್ದು. ಆದರೆ ನನ್ನ ಸುಕೃತವೋ ಏನೋ ಕಾಶಿಯ ಮೂಲಕ ಹೋಗಬೇಕಾದಂಥ ಸ್ಥಿತಿ ಒದಗಿ ಬಂತು ಕೊನೆಯ ಕ್ಷಣದಲ್ಲಿ. ಹಾಗೆ ಕಾಶಿ ಮತ್ತು ಪ್ರಯಾಗರಾಜ್ ಅಂದರೆ ಮೂರು ನದಿಗಳ ಸಂಗಮ, ಗಂಗಾ, ಯಮುನಾ, ಸರಸ್ವತಿ, ತ್ರಿವೇಣಿ ಸಂಗಮ, ಅದರ ಮೂಲಕ ನಾನು ನನ್ನ ಪ್ರವಾಸವನ್ನು, ನನ್ನ ಯಾತ್ರೆಯನ್ನು ಕೈಗೊಳ್ಳಬೇಕಾಯಿತು. ಕಾಶಿಯ ಕುರಿತು ನಾನು ಮಾತನಾಡಬೇಕು ಅಂತ ಅದ್ಯಾಕೆ ಅನಿಸ್ತೋ ಗೊತ್ತಿಲ್ಲ, ಒಂದು ಸಂಚಿಕೆಯಲ್ಲಿ ಮಾತನಾಡಿದಾಗ ತಾವು ತೋರಿಸಿದಂಥ ಪ್ರೀತಿ ಇದೆಯಲ್ಲ, ತಮ್ಮ ಹಾರೈಕೆಗಳಿದೆಯಲ್ಲ, ತಮ್ಮ ಆಶೀರ್ವಾದ ಇದೆಯಲ್ಲ, ತಮ್ಮ ಶುಭಕಾಮನೆಗಳಿದೆಯಲ್ಲ, ಈ ಸಂಚಿಕೆಗಳನ್ನು ಮತ್ತೆ ಮತ್ತೆ ಅದರ ಕುರಿತಾಗಿ ಮಾತನಾಡುವ ಹಾಗೆ ನನ್ನನ್ನು ಇನ್ನಷ್ಟು ಪ್ರೇರೇಪಣೆ, ನನ್ನಲ್ಲಿ ಪ್ರೇರೇಪಣೆಯನ್ನು ಉಂಟು ಮಾಡ್ತೀವಿ. ರಾಜಕೀಯದ ಬಗ್ಗೆ ಮಾತನಾಡುವ ಮನುಷ್ಯ, ಭ್ರಷ್ಟರ ಬಗ್ಗೆ ಮಾತನಾಡುವ ಮನುಷ್ಯ, ದೇಶಭಕ್ತರ ಬಗ್ಗೆ ಮಾತನಾಡುವ ಮನುಷ್ಯ, ಹೊಲಸು ವ್ಯವಸ್ಥೆಯ ಬಗ್ಗೆ ಮಾತನಾಡುವ ಮನುಷ್ಯ ಇದ್ದಕ್ಕಿದ್ದಾಗೆ ಧಾರ್ಮಿಕ ವಿಚಾರಗಳನ್ನು ಮಾತನಾಡುವಂತ ಹೇಳಿದರೆ ಅಂಥದ್ದೊಂದು ಗಾಂಭೀರ್ಯ, ಅಂಥದ್ದೊಂದು ಗಹನ ಅಧ್ಯಯನ ನನ್ನಲ್ಲಿ ಇದೆಯಾ ಅಂತ ನನ್ನನ್ನೇ ನಾನು ಪ್ರಶ್ನೆ ಮಾಡಿಕೊಂಡದ್ದು ಹೌದು. ಆದರೆ ಒಂದು ಬಾರಿ ಗಂಗೆಯಲ್ಲಿ ಮಿಂದು ಎದ್ದ ಮೇಲೆ ಯಾಕೆ ಮಾತನಾಡಬಾರದು ಅನಿಸಿದ್ದು ಕೂಡ ಅಷ್ಟೇ ದಿಟ್ಟ. ಕಾಶಿಯ ಬಗ್ಗೆ ಮಾತನಾಡಲಿಕ್ಕೆ ಶುರು ಮಾಡಿದೆ. ನನಗೆ ಗೊತ್ತಿಲ್ಲದ ಹಾಗೆ ಒಳಗಿಂದೊಳಗೆ ವಿಷಯಗಳು ಆವಿರ್ಭವಿಸಲಿಕ್ಕೆ ಶುರು ಮಾಡಿದವು. ಯಾವುದರ ಕುರಿತು ನಾನು ಜ್ಞಾಸುವಾಗಿದ್ದೆನೋ ಆ ಎಲ್ಲ ವಿಚಾರಗಳನ್ನು ನನ್ನ ಸಾಮಾಜಿಕ ಬಂಧುಗಳಿಗೆ ತಿಳಿಸಬೇಕು ಅಂತ ಪ್ರೇರಣೆ ನೀಡಿದ್ದು ಹೌದು. ಕಾಶಿಯ ಬಗ್ಗೆ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ರಿ, ಸ್ವಾಭಾವಿಕವಾದದ್ದು. ಕಾಶಿಯ ಬಗ್ಗೆ, ಕಾಶಿಗೆ ಹೋದರೆ ಭಾಷೆ ಬರಲಾರ್ದವ್ರು ಏನು ಮಾಡಬೇಕು, ದುಡ್ಡು ಇರಲಾರ್ದವ್ರು ಎಲ್ಲಿ ಉಳ್ಕೋಬೇಕು, ಯಾವ ಆಹಾರವನ್ನು ಸೇವಿಸಬೇಕು, ಯಾವ ಕಾಲಮಾನದಲ್ಲಿ ಹೋದರೆ ಒಳ್ಳೆಯದು, ಹೋದಾಗ ಯಾವ್ಯಾವ ದೇವಸ್ಥಾನಗಳ ಯಾವ್ಯಾವ ದೇವರ ದರ್ಶನ ಮಾಡಬೇಕು, ಯಾವ ಘಟ್ಟದಲ್ಲಿ ಇಳಿದು ಸ್ನಾನ ಮಾಡಬೇಕು, ಎಲ್ಲಿ ಅಸ್ಥಿ ವಿಸರ್ಜನೆ ಮಾಡಬೇಕು, ಗಂಗಾ ನದಿಯಲ್ಲಿ ಅಸ್ಥಿಗಳನ್ನು ಬಿಟ್ಟರೆ ಅದು ಪ್ರದೂಷಣಗೊಳ್ಳುವುದಿಲ್ವಾ, ಈ ರೀತಿಯಾದಂಥ ಸಹಸ್ರಾರು ಪ್ರಶ್ನೆಗಳನ್ನು ಕಮೆಂಟ್ ರೂಪದಲ್ಲಿ ನನ್ನ ಸಾಮಾಜಿಕ ಬಂಧುಗಳು ಕೇಳಿದ್ದೀರಿ. ಎಲ್ಲದಕ್ಕೂ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ನಾನು ಈ ಕುರಿತು ಗಹನವಾದ ಅಧ್ಯಯನ ಮಾಡಿದ ಮನುಷ್ಯ ಅಲ್ಲ. ಒಬ್ಬ ಯಾತ್ರಿಯಾಗಿ ನನ್ನ ಇತಿಮಿತಿಯಲ್ಲಿ ಏನನ್ನ ಹೇಳಲಿಕ್ಕೆ ಸಾಧ್ಯ. ಒಬ್ಬ ಇತಿಹಾಸಕಾರನಂತೂ ನಾನು ಅಲ್ಲವೇ ಅಲ್ಲ.
ಧರ್ಮಭೀರು ಆಗಿರಬಹುದು, ಆದರೆ ಇತಿಹಾಸಕಾರ ಅಲ್ಲ ಮತ್ತು ಹೆಚ್ಚು ಹೆಚ್ಚು ಪುರಾಣಗಳನ್ನು ಓ ಓದಿಕೊಂಡವನಲ್ಲ ನಾನು. ಹೀಗಾಗಿ ನನ್ನ ಇತಿಮಿತಿಗಳು, ನಾನು ಗೊತ್ತಿರಲಾರದ ವಿಚಾರವನ್ನು ನಾನು ಮಾತನಾಡುವುದೇ ಇಲ್ಲ, ತಮಗಿದು ಗೊತ್ತಿರುವಂಥದ್ದು. ಮೊನ್ನೆ ಒಂದು ಸಣ್ಣ ಲೋಪ ಆಗಿಬಿಡ್ತು. ಏನಪ್ಪ ಏನಪ್ಪ ಅಂತಂದರೆ, ನಿಮಗೆ ಅಸ್ಸಿ ಘಾಟ್ ಬಗ್ಗೆ ಮಾತನಾಡ್ತಾ ಮಾತಾಡ್ತಾ ನಾನು ಜ್ಯೋತಿ ಬೆಳೆಸಿದ್ದನ್ನು ಹಾಕಿದೆ, ಎಲ್ಲ ಹಾಕಿದೆ, ನಿಮಗೆ ಆರತಿಯನ್ನೇ ತೋರಿಸಲಿಲ್ಲ. ಒಂದು ಬೆಳಗಿನ ಜಾವ ಚಳಿ ಚಳಿ ಚುಮು ಚುಮು ಚಳಿಯಲ್ಲಿ ಐದು ಗಂಟೆಗೆ ಐದೂವರೆಗೆ ಗಂಗಾ ನದಿಯ ದಂಡೆಯ ಮೇಲೆ ಗಂಗಾ ಆರತಿ ಮಾಡಿದರೆ ಅದು ಹೇಗಿರುತ್ತೆ, ಅದರ ಮುದ ಏನು, ಅದರ ಪುಳಕ ಏನು, ಅದರ ದಿವ್ಯತೆ ಏನು, ಅದರ ಅನುಭೂತಿ ಏನು, ಅದನ್ನು ತಮಗೆ ತೋರಿಸಿ ಹೋದರೆ ನಮ್ಮ ಸಂಚಿಕೆ ಅಪೂರ್ಣ ಆಗಿಬಿಡುತ್ತೆ. ಆದ್ದರಿಂದ ಮೊದಲು ಒಂದು ನಿಮಿಷ ಹತ್ತು ಹತ್ತು ಸೆಕೆಂಡುಗಳ ಒಂದು ಸಣ್ಣ ವಿಡಿಯೋ, ದಯವಿಟ್ಟು ತಾಳ್ಮೆಯಿಂದ ನೋಡಿ. ಇದಾದ ಮೇಲೆ ವಿಷಯವನ್ನು ಮುಂದುವರಿಸ್ತೇನೆ.
भागं देवा देवा भागं यथा यथा भागं देवा देवा भागं यथा भागं यथा यथा भागं भागं यथा पूर्वे पूर्वे यथा भागं भागं यथा पूर्वे यथा पूर्वे पूर्वे यथा यथा पूर्वे सञ्जानाना सञ्जानाना पूर्वे यथा यथा पूर्वे सञ्जानानाः पूर्वे सञ्जानाना सञ्जानाना पूर्वे पूर्वे सञ्जानाना उपासत उपासते सञ्जानाना पूर्वे पूर्वे सञ्जानाना उपासते सञ्जानाना उपासत उपासते सञ्जानाना।
ಸ್ನೇಹಿತರೆ, ಅಸ್ಸಿ ಘಾಟ್ನ ಗಂಗಾ ಆರತಿ ನೋಡಿದರೆ ಬೆಳಗಿನ ಜಾವ ನಡೆಯುವಂಥದ್ದು. ಇದಕ್ಕೆ ಸುಬಹೆ ಬನಾರಸ್ ಅಂತ ಕರೀತಾರೆ. ಅಸ್ಸಿ ಘಾಟ್ನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಮೊದಲು ಗಂಗಾ ಆರತಿ ಆಗತ್ತೆ, ಅದಾದ ಮೇಲೆ ಒಂದು ಯಜ್ಞವನ್ನು ಮಾಡಲಾಗತ್ತೆ, ಒಂದು ಹೋಮವನ್ನು ಮಾಡಲಾಗುತ್ತೆ, ಅದಾದ ಮೇಲೆ ಸಂಗೀತ ಕಾರ್ಯಕ್ರಮ ಇರ್ತದೆ. ದೇಶದ ಬೇರೆ ಬೇರೆ ಭಾಗಗಳಿಂದ ಸಾಧಕರು ಬಂದು ಸಂಗೀತ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ತುಂಬ ಕಡಿಮೆ ಜನ, ಒಂದು ಸುಮಾರು ಒಂದು ನಾ ಐದುನೂರು ಆರುನೂರು ಒಂದು ಸಾವಿರ ಜನರ ಒಳಗಡೆ ನೆರೆದಿರುವಂಥ ಒಂದು ಕಾರ್ಯಕ್ರಮದ ಓಪನ್ ಏರಲ್ಲಿ ನಡೆಯುವಂಥ ಕಾರ್ಯಕ್ರಮ. ಕಾಶಿಗೆ ಹೋದವರು ಅಸ್ಸಿ ಘಾಟಿಗೆ ಹೋಗದೆ ಬರಲೇಬಾರ್ದು. ಇದು ಕಟ್ಟ ಕಡೆಯ ಘಾಟು. ಆ ಕಡೆ ರಾಜ್ಘಾಟ್ ಕೊನೆಯದಾಗತ್ತೆ. ರಾಜ್ಘಾಟ್ ಪಕ್ಕಕ್ಕೆ ಈಗ ನಮೋ ಘಾಟ್ ಆಗಿದೆ. ಅದ್ರ ಬಗ್ಗೆ ತಮ್ಗೆ ಈಗಾಗಲೇ ಹೇಳಿದ್ದೀನಿ. ಈಗ ನಾನು ಮಾತು ಈಗ ನಾನು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ರ ಬಗ್ಗೆ ತಮ್ಮೆದುರಿಗೆ ನಾನು ಪ್ರಸ್ತುತಪಡಿಸಿದೆ. ಯಾವ ರೀತಿಯ ಆತಂಕ, ಯಾವ ರೀತಿಯ ಜಿಜ್ಞಾಸೆ ನನ್ನ ಸಾಮಾಜಿಕ ಬಂಧುಗಳಲ್ಲಿದೆ ಅನ್ನೋದು ಎಲ್ಲದಕ್ಕೂ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೇನೆ ಮುಂದಿನ ಸಂಚಿಕೆಗಳಲ್ಲಿ. ಒಂದೇ ಸಂಚಿಕೆಯಲ್ಲಿ ಎಲ್ಲವನ್ನೂ ಹೇಳಲಿಕ್ಕೆ ಆಗೋದಿಲ್ಲ. ನಾನು ಹತ್ತು ನಿಮಿಷ, ಹನ್ನೆರಡು ನಿಮಿಷ, ಹದಿನೈದು ನಿಮಿಷಗಳ ಪರಿಮಿತಿಯನ್ನು ಇಟ್ಕೊಂಡು ಮಾತಾಡ್ತಾ ಇರುವಂಥದ್ದು. ಆ ಅವಧಿಯಲ್ಲಿ ಎಷ್ಟು ಹೇಳಿ ದಿನಕ್ಕೆ ಒಂದು ಸಂಚಿಕೆ ಹಾಗೆ ಮಾಡುವ ಪ್ರಯತ್ನವನ್ನು ಮಾಡೋಣ. ಮುಂದೆ ಕಾಲಾಂತರದಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಹೇಳುವಾಗ ದಿನಕ್ಕೆ ಎರಡು ಸಂಚಿಕೆ ಮಾಡ್ಬೋದು. ಆದರೆ ನಾವು ಈ ಸಂಚಿಕೆ ಮಾಡುವ ಭರದಲ್ಲಿ ರಾಜಕೀಯ ಬೆಳವಣಿಗೆಗಳೇನಾಗಿದೆ, ಈ ದೇಶದಲ್ಲಿ ಏನು ನಡೀತಾ ಇದೆ ಅಂತ ವಿದ್ಯಮಾನಗಳನ್ನು ಬಿಟ್ಟು ಬಿಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಜೊತೆ ಜೊತೆಗೆ ಧರ್ಮ ಧರ್ಮದ ವಿಷಯಗಳನ್ನು ನಾವು ಹೆಕ್ತಾ ಹೋಗೋಣ.
ಜಿಜ್ಞಾಸುಗಳಾಗೋಣ, ಹೆಚ್ಚು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ನನಗೆ ತಿಳಿದದ್ದನ್ನು ನಾ ಹೇಳ್ತೀನಿ, ತಮಗೆ ತಿಳಿದದ್ದನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನನಗಿಂತ ಹೆಚ್ಚು ಬಲ್ಲವರು ಬಹಳಷ್ಟು ಜನ ಈ ವಿಡಿಯೋಗಳನ್ನ ನೋಡ್ತಾ ಇದ್ದಾರೆ ಅಂತ ಗೊತ್ತು. ನನಗಿಂತ ಹೆಚ್ಚು ಕಾಶಿಯ ಬಗ್ಗೆ ಅರಿತವರು ಈ ಸಂಚಿಕೆಗಳನ್ನ ನೋಡ್ತಾ ಇದ್ದಾರೆ ಅಂತ ಗೊತ್ತು. ನನಗಿಂತ ಹೆಚ್ಚು ಯಾತ್ರೆ ಮಾಡಿದವರು ನನ್ನ ಸಂಚಿಕೆಗಳನ್ನ ನೋಡ್ತಾರೆ ಅಂತ ಗೊತ್ತು. ಆದ್ದರಿಂದ ನಾನು ನನ್ನ ಸೌಜನ್ಯದಿಂದ ನನಗೆ ಗೊತ್ತಿರೋ ವಿಚಾರವನ್ನು ತಮ್ಮೆದುರಿಗೆ ತಿಳಿಸ್ತಾ ಇದ್ದೇನೆ. ಕಾಶಿಗೆ ಹೋದಾಗ ನೋಡಲೇಬೇಕಾದಂಥ ಒಂದು ಘಾಟ್ ಬಗ್ಗೆ ಇವತ್ತು ಮಾತಾಡ್ತೀನಿ. ನೋಡಲೇಬೇಕಾದಂಥದ್ದು, it's a happening ghat ಅಂತ ಹೇಳಬೇಕು. ತುಂಬ ನಿಮಗೆ ಒಂದು ಅಲ್ಲಿ ಪಾವಿತ್ರ್ಯತೆಯ ದೃಷ್ಟಿಯಿಂದ, ಎರಡನೇದ್ದು ಅಲ್ಲಿಯ ಸೊಬಗು, ಮೂರನೇದ್ದು ಅಲ್ಲಿ ಸಾಂಸ್ಕೃತಿಕ ಪರಂಪರೆ, ನಾಲ್ಕನೆಯದ್ದು ಇವತ್ತಿನ ಕಾಲಘಟ್ಟದಲ್ಲಿ ಯುವ ಪೀಳಿಗೆ ಅತಿ ಹೆಚ್ಚು ಆಕರ್ಷಣೆಗೊಂಡಂಥ ಒಂದು ಘಾಟ್. ಆ ಘಾಟಿನ ಹೆಸರು ದಶಾಶ್ವಮೇಧ ಘಾಟ್. ಶಿವ ಪಾರ್ವತಿಯರು ಮದುವೆಯಾಗಿ ಆದಂಥ ಸಂದರ್ಭದಲ್ಲಿ ಅವರಿಗೆ ಆಹ್ವಾನವನ್ನು ಕೊಡ್ತಾರೆ ಬ್ರಹ್ಮ. ಬ್ರಹ್ಮ ಆಹ್ವಾನ ಕೊಟ್ಟ ಕೊಟ್ಟಂಥ ಜಾಗ ಏನಿದೆ ಅದಕ್ಕೆ ದಶಾಶ್ವಮೇಧ ಘಾಟ್ ಅಂತ ಹೆಸರು. ಅದಕ್ಕಿನ್ನೊಂದು ಪ ನಮ್ಮ ಪೌರಾಣಿಕ ಹಿನ್ನೆಲೆ ಏನು ಅಂತಂದರೆ, ಬ್ರಹ್ಮ ಅಲ್ಲಿ ದಶ ಅಶ್ವಮೇಧ, ಹತ್ತು ಅಶ್ವಮೇಧ ಯಜ್ಞಗಳನ್ನು ಮಾಡಿದ್ದಾರೆ ಈ ಜಾಗದಲ್ಲಿ ಅಂತ. ಅಂದರೆ ಎಷ್ಟು ಪುನೀತವಾದ ಜಾಗ, ಎಷ್ಟು ಪವಿತ್ರವಾದ ಜಾಗ ಇರಬಹುದು ಅನ್ನೋದನ್ನು ಸುಮ್ಮನೆ ಆಲೋಚನೆ ಮಾಡಿ. ನೋಡಲಿಕ್ಕೂ ಅಷ್ಟೇ ಸುಂದರವಾಗಿದೆ. ಅಷ್ಟೇ ಸಂಜೆ ಅಂತೂ ಗೋಧೂಳಿ ಸಮಯದಲ್ಲಿ ನೀವು ನಾವೆಯಲ್ಲಿ ಸುತ್ತಲೂ ಓಡಾಡ್ತಾ ಇದ್ದರೆ ಎಲ್ಲಿ ಬಂದಿದ್ದು, ಸ್ವರ್ಗದಲ್ಲಿ ಇದ್ದೀನಿ ನಾನು ಅಂತ. ಸ್ವರ್ಗದಲ್ಲಿರುವಂಥ ದೇವಾನುದೇವತೆಗಳೆಲ್ಲ ಭೂಮಿಯ ಕೆಳಗಡೆ ಕೆಳಗಡೆ ನೋಡ್ತಾರಂತೆ, ಯಾವುದಿದು ಇಷ್ಟು ರಮ್ಯವಾಗಿದೆ ಜಾಗ ಭೂಮಿ ಮೇಲೆ ಅಂತ ಕೇಳಿದಾಗ ಇದರ ಹೆಸರು ಕಾಶಿ ಅಂತ ಹೇಳಿ, ಇದೊಂದು ಪ್ರಾಚೀನ ನಗರ ಇದು ಅಂತ ಹೇಳಿದಾಗ ಏನು ವಿಶೇಷ ಅಂದರೆ ಇಲ್ಲಿ ಗಂಗೆ ಇದ್ದಾಳೆ ಅಂತ ಎಲ್ಲ ದೇವಾನುದೇವತೆಗಳು ಈ ಗಂಗೆಯಲ್ಲಿ ಬಂದು ಮಿಂದು ಹೋಗ್ತಾರೆ ಅಂತ ಹೇಳಲಾಗ್ತದೆ. ನಾವು ಹುಲುಮಾನವರು ಮಾತ್ರ ಅಲ್ಲ, ದೇವಾನುದೇವತೆಗಳು ಸ್ನಾನ ಮಾಡಲಿಕ್ಕೆ ಇಲ್ಲಿ ಬರ್ತಾರೆ ಅಂತ. ಎಂಥ ಪಾವಿತ್ರ್ಯತೆಯ ಬಗ್ಗೆ ಆಲೋಚನೆಯನ್ನು ಮಾಡಿ, ಎಂಥ ಪೂಜನೀಯವಾದ ಜಾಗ. ಅದಕ್ಕೆ ಅವರು ಗಂಗಾ ಮಾತೆ ಅಂತ ಕರೆಯೋದು. ಯಾರು ಗಂಗಾ ಅಂತ ಕರೆಯೋದಿಲ್ಲ, ಏಕವಚನದಲ್ಲಿ ಒಬ್ಬನೇ ಒಬ್ಬ ನಾನು ಗಂಗಾ ಅಂತ ಹೇಳಿದ್ದನ್ನು ನಾನು ಕೇಳೇ ಇಲ್ಲ. ಒಂದು ಗಂಗಾಮಯ್ಯ ಅಂತ ಹೇಳ್ತಾರೆ, ಇಲ್ಲರೆ ಗಂಗಾಜಿ ಅಂತ ಹೇಳ್ತಾರೆ, ಇಲ್ಲರೆ ಗಂಗಾ ಮಾತಾ ಅಂತ ಹೇಳ್ತಾರೆ. ಅಷ್ಟು ಪೂಜನೀಯವಾಗಿ ಅದನ್ನು ನೋಡ್ತಾರೆ ಗಂಗಾ ನದಿಯನ್ನು. ಇದರ ಮಧ್ಯೆ ನಮ್ಮ ಆಧುನಿಕ ಕಾಲಘಟ್ಟದಲ್ಲಿ ಎಲ್ಲ ಕಾರ್ಖಾನೆಗಳಿಂದ ನೀರು ಬಂದು ಬೀಳ್ತಾ ಇತ್ತು, ಹೆಣಗಳನ್ನು ತೇಲಿ ಬಿಡ್ತಾ ಇದ್ರು, ಎಲ್ಲ ರೀತಿಯ ಕಸಕಡ್ಡಿಗಳನ್ನು ನಮ್ಮ ಯಾತ್ರಿಕರೇ ಹಾಕ್ತಾಯಿದ್ರು. ಇದೆಲ್ಲವನ್ನೂ ತಹಬಂದಿಗೆ ತರಲಾಗಿದೆ. ಎಲ್ಲೆಲ್ಲಿಂದ ಕೆಮಿಕಲ್ಗಳು ಬರ್ತಾ ಇತ್ತು, ಎಲ್ಲೆಲ್ಲಿಂದ ಪೆಸ್ಟಿಸೈಡ್ಗಳು ಬರ್ತಾ ಇತ್ತು, ಅದೆಲ್ಲದಕ್ಕೂ ಬ್ರೇಕ್ ಹಾಕುವಂಥ ಕೆಲಸ ಆಗಿದೆ. ನನ್ನ ಒಬ್ಬ ಸಾಮಾಜಿಕ ಬಂಧು ಒಬ್ಬರು ಕೇಳಿದ್ದಾರೆ, ಅಸ್ಥಿ ವಿಸರ್ಜನೆ ಅಂತ ಹೇಳ್ತಾ ಇದ್ದೀರಿ, ಹಸಿ ಅಸ್ಥಿ ವಿಸರ್ಜನೆ ಮಾಡೋದ್ರಿಂದ ಗಂಗೆ ಮಲಿನ ಆಗುವುದಿಲ್ವಾ ಅಂತ ಕೇಳಿದಾರೆ. ಎಂಥ ಕಳಕಳಿ ನೋಡಿ, ನಂಗೆ ಭಾಳ ಖುಷಿ ಆಯಿತು. ನಾ ಆಲೋಚನೆ ಮಾಡಿದೆ, ಹೌದಲ್ವಾ, ಈಗ ನಾವು ಭಾಳ ಪವಿತ್ರ ನದಿ, ನಮ್ಮ ಹಿರಿಯರಿಗೆ ಪಿತೃಗಳಿಗೆ ವಿಮೋಚನೆ ಆಗತ್ತೆ, ಮೋಕ್ಷ ದೊರಕತ್ತೆ ಅಂತೇಳಿ ನಾವು ಅಸ್ಥಿ ವಿಸರ್ಜನೆಗೆ ಅಲ್ಲಿ ಬರ್ತೀವಿ. ಬಂದು ಗಂಗಾ ನದಿಯಲ್ಲಿ ಅಸ್ಥಿ ವಿಸರ್ಜನೆ ಮಾಡಿಬಿಡ್ತೀವಿ. ಗಂಗೆಗೆ ಪ ತೊಂದರೆ ಆಗಲ್ವ, ಗಂಗೆ ಗಂಗೆ ಮಲಿನ ಆಗೋದಿಲ್ವ? ನೋಡಿ ಮಜಾ ನೋಡಿ, ನಮ್ಮ ಹಿಂದೂ ಧರ್ಮದ ವಿಶೇಷತೆ ಇರೋದೇ ಅಲ್ಲಿ.
ಪ್ರಕೃತಿಯನ್ನು ಪೂಜಿಸುವಂಥ ಜನ, ಪ್ರಕೃತಿಗೆ ನಮ್ಮಿಂದ ಧಕ್ಕೆ ಆಗಬಾರ್ದು ಅಂತ ಆಲೋಚನೆ ಮಾಡುವಂಥ ಜನ. ನಮ್ಮ ಮನೆಯ ಗೃಹ ಪ್ರವೇಶ ಮಾಡ್ತೀವಿ, ಮಾಡುವಾಗ ಹಿಂದಿನ ದಿವಸ ರಾಕ್ಷೋಘ್ನ ಹೋಮ ಮಾಡ್ತೀವಿ, ಮಾರನೇ ದಿವಸ ವಾಸ್ತು ಶಾಂತಿ ಮಾಡ್ತೀವಿ. ನಮಗೆ ಬಂದಂಥ ಋತ್ವಿಕರಿಗೆ, ಪುರೋಹಿತರಿಗೆ ಪ್ರಶ್ನೆ ಮಂತ್ರ ಹೇಳ್ತಾ ಹೋಗ್ತಾರೆ. ಹೇಳುವಾಗ ನೀವು ಕೇಳಿಸ್ಕೊಳ್ಳಿ, ನಾನು ಯಾವಾಗಲೂ ಯಾವುದೇ ಪುರೋಹಿತರು ಮಂತ್ರ ಹೇಳಿದರೆ ಅದರ ಅರ್ಥ ಹೇಳಿ ಅಂತೇನೆ. ಭಾಳ ಜನ ಕಷ್ಟಪಡ್ತಾರೆ ನನ್ನ ಹತ್ರ ಎದುರುಗಡೆ ಕೂತ್ಕೊಳ್ಳಿಕ್ಕೆ, ಯಾಕೆ ಎಲ್ಲನೂ ಪ್ರಶ್ನೆ ಕೇಳ್ತಾನಲ್ಲ ಇವನು ಅಂತ. ನಾನು ಜಿಜ್ಞಾಸೆಯಿಂದ ಕೇಳೋದು, ಅವ್ರ ಪಾಂಡಿತ್ಯವನ್ನು ಮಾನದಂಡವನ್ನು ತೂಕ ಮಾಡಲಿಕ್ಕೆ ತೂಗಲಿಕ್ಕೆ ಕೇಳೋದಲ್ಲ, ನನ್ನೊಳಗಿರುವ ಜಿಜ್ಞಾಸೆಗೋಸ್ಕರ ಕೇಳೋ. ಆವಾಗ ಅವ್ರು ಹೇಳ್ತಾರೆ, ನೋಡಮ್ಮ ಭೂತಾಯಿ, ನಿನ್ನನ್ನು ಅಗಿದಿದ್ದೀವಿ, ನಿನಗೆ ತೊಂದರೆ ಕೊಟ್ಟಿದ್ದೀವಿ, ವೃಕ್ಷಗಳನ್ನು ಕಡೆದು ಬಾಗಿಲುಗಳನ್ನು ಮಾಡಿದ್ದೀವಿ, ವೃಕ್ಷ ಮಾತೆಗೆ ತೊಂದರೆ ಕೊಟ್ಟಿದ್ದೀವಿ, ವೃಕ್ಷರಾಜನಿಗೆ ತೊಂದರೆ ಕೊಟ್ಟಿದ್ದೀವಿ, ಮೊಳೆ ಹೊಡೆದಿದ್ದೀವಿ, ಕತ್ತರಿಸಿದ್ದೀವಿ, ಭೂಮಿಗೆ ತೊಂದರೆ ಕೊಟ್ಟಿದ್ದೀವಿ, ಎಲ್ಲ ಪ್ರಕೃತಿಗೆ ನಮ್ಮಿಂದ ಈ ಮನೆಯನ್ನು ಕಟ್ಟುವಾಗ ನೂರೆಂಟು ವಿಘ್ನಗಳಾಗಿದ್ದಾವೆ, ನೂರೆಂಟು ಧಕ್ಕೆಗಳಾಗಿದ್ದಾವೆ, ನೂರೆಂಟು ಲೋಪಗಳಾಗಿದ್ದಾವೆ, ನೂರೆಂಟು ಚ್ಯುತಿಗಳಾಗಿದ್ದಾವೆ. ದಯವಿಟ್ಟು ನಮ್ಮನ್ನು ಕ್ಷಮಿಸು. ನಮಗೆ ಈ ಮನೆಯಲ್ಲಿ ವಾಸ ಮಾಡುವ ಯಜ ನಮ್ಮ ಯಜಮಾನನಿಗೆ ಪ್ರಕೃತಿ ಶಾಂತಿ ನೆಮ್ಮದಿಯನ್ನು ಕೊಡಲಿ, ನಮ್ಮಿಂದಾಗಿರುವಂಥ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೋತಾ ಇದ್ದೀವಿ ಅಂತ ದೇವರ ಹತ್ರ ನಾವು ಕ್ಷಮೆಯನ್ನು ಕೇಳ್ತೀವಿ. ಪ್ರಕೃತಿಯನ್ನು ಪೂಜಿಸುವ ಜನ ನಾವು. ಶಿವ ಪಾರ್ವತಿ ಕೇಳ್ತಾಳೆ, ಹೋಗಿ ಹೋಗಿ ಸ್ಮಶಾನದಲ್ಲಿದೆಯಾ ಅಂತ ಕೇಳ್ತಾಳೆ ಪಾ ಶಿವನಿಗೆ. ಪರ ಪರಮಶಿವ ಏನು ಹೇಳ್ತಾನೆ ಗೊತ್ತಾ? ಹೇಗೆ ಇದು ನಿನಗೆ ಅಪವಿತ್ರ ಅಂತ ಅನಿಸ್ತು ನಿನಗೆ, ಹೆಂಗೆ ಅನಿಸ್ತದೆ? ಯಾಕೆಂದರೆ ಯಾವ ಮನುಷ್ಯ ಲೌಕಿಕವಾದಂಥ ದೇಹವನ್ನು ಇಟ್ಕೊಂಡು ಬರ್ತಾನೋ ಆತ ಎಲ್ಲವನ್ನ ಕಳ್ಕೊಂಡು ವಿಮೋಚನೆಯಾಗಿ ಪಂಚಭೂತಗಳಲ್ಲಿ ಲೀನಾಗುವ ಜಾಗ ಇದು. ಇದಕ್ಕಿಂತ ಪವಿತ್ರ ಇನ್ಯಾವುದಿದೆ? ಹೀಗಾಗಿ ಅಸ್ಥಿ ವಿಸರ್ಜನೆ ಮಾಡೋದು ನೋಡಿ, ಪಂಚಭೂತಗಳು ಅಂತ ಉಳಿದದ್ದು ಯಾವುದು? ನೀರು. ಅಗ್ನಿಗೆ ಸಮರ್ಪಣೆ ಮಾಡಿ ಆಯಿತು, ಭೂಮಿಗೆ ಸಮರ್ಪಣೆ ಮಾಡಿ ಆಯಿತು, ಗಾಳಿಯಲ್ಲಿ ಹೋಯ್ತು, ಸ್ಮೋಕ್ ರೂಪದಲ್ಲಿ ಹೋಗಿ ಆಯಿತು, ಗಾಳಿಯಲ್ಲಿ ಸೇರ್ಕೊಂತು. ನೀರಿಗೆ ಬರಬೇಕಲ್ಲ, ನೀರಿಗೆ ಬಂದಾಗ ಪಂಚಭೂತಗಳಲ್ಲಿ ಲೀನ ಆದ ಹಾಗೆ. ಹೀಗಾಗಿಯೇ ಸಾವು ಸಂಭವಿಸಿದ ಮೇಲೆ, ನಿಧನ ಆದ ಮೇಲೆ ಮೂರನೇ ದಿವಸ ಅಸ್ಥಿ ವಿಸರ್ಜನೆ ಅಂತ ಮಾಡೋದು. ಪ್ರಕೃತಿಗೆ ನಮ್ಮ ಇಡೀ ದೇಹ ಸಮರ್ಪಣೆ ಆಗಿಬಿಡ್ಬೇಕು ಅಂತ ಆದ್ದರಿಂದ ಮಾಡಿದಂಥ ಪ್ರಕ್ರಿಯೆ ಇದು. ಹಾಗಂತ ಅದರಿಂದ ಗಂ ಗಂಗೆ ಮಲಿನ ಆಗುವುದಿಲ್ವಾ? ಖಂಡಿತವಾಗಿ ಮಲಿನ ಆಗ್ತಾಳೆ. ಮಲಿನ ಆಗಲಾರದ ಹಾಗೆ ಮಾಡಿದ್ದೇನು? ಮಲಿನ ಆಗಲಾರದ ಹಾಗೆ ಹೇಗೆ ಮಾಡಿದ್ದಾರೆ ಅಂದರೆ, ಅಲ್ಲಿ ಕಾರ್ಪೊರೇಷನ್ನ ನಿರಂತರವಾಗಿ ಬೋಟ್ಗಳು ಓಡಾಡ್ತಾ ಇರ್ತವೆ. ಕೇವಲ ಎರಡೇ ಎರಡು ಘಾಟ್ಗಳಲ್ಲಿ ಈ ರೀತಿ ಅಂತಿಮ ಕ್ರಿಯೆ ಮಾಡಲಿಕ್ಕೆ ಅವಕಾಶ ಇದೆ. ದಹನ ಮಾಡಲಿಕ್ಕೆ, ಈ ಪಾರ್ಥಿವ ಶರೀರಗಳ ದಹನ ಮಾಡಲಿಕ್ಕೆ ಎರಡೇ ಎರಡು ಘಟ್ಟಗಳನ್ನು ಮಾಡಲಾಗಿದೆ. ಒಂದು ರಾಜ ಹರಿಶ್ಚಂದ್ರ ಘಾಟು, ಇನ್ನೊಂದು ಮಣಿಕರ್ಣಿಕಾ ಘಾಟು. ಮಣಿಕರ್ಣಿಕಾ ಘಾಟಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ನಿರಂತರವಾಗಿ ದಹನ ಕ್ರಿಯೆ ನಡೀತಾ ಇರ್ತದೆ, ಅಂತಿಮ ಕ್ರಿಯೆ ನಡೀತಾ ಇರ್ತದೆ. ಸಾಲುಗಟ್ಟಿಗೆ ಹೆಣಗಳನ್ನು ಹಾಕಲಾಗಿರುತ್ತೆ. ಕಾಶಿಯ ವಿಶೇಷತೆ ಅದು. ಕಳೆದ ಬಾರಿ ನಾನು ಶೀರ್ಷಿಕೆ ಅದನ್ನೇ ಕೊಟ್ಟಿದ್ದೆ, ಮದುವೆ ಮತ್ತು ಮಸಣದ ಸಮಾಗಮ ಅಂತ. ಎರಡನ್ನೂ ಸಮಚಿತ್ತದಿಂದ ಸ್ವೀಕರಿಸುವಂಥದ್ದು ಅಧ್ಯಾತ್ಮ. ಒಂದರಿಂದ ಪುಳಕಗೊಳ್ಳುವುದು, ಒಂದರಿಂದ ರೋಧಿಸುವುದು ಎರಡೂ ಅಲ್ಲದ ಸಮಚಿತ್ತದಿಂದ ಬದುಕನ್ನು ಸ್ವೀಕರಿಸುವಂಥ ಅಲೌಕಿಕ ಮನಸ್ಥಿತಿಗೆ ಹೋಗಬೇಕು ಅಂದರೆ ಕಾಶಿಗೆ ಹೋಗಬೇಕು. ಕಾಶಿಗೆ ಹೋದಾಗ ಯಾಕೆ ನೆಮ್ಮದಿ ಸಿಗತ್ತೆ ಅಂತಂದರೆ, ಎರಡೂ ಕಣ್ಣೆದುರು ಕಾಣಿಸ್ತದೆ. ಒಂದು ಕಡೆ ಬ್ಯಾಂಡ್ ಬಾಜ ಬಾರಿಸ್ಕೊಂಡು ಒಂದು ಕಡೆ ಮದುವೆ ನಡೀತಾ ಇರ್ತದೆ. ಉತ್ತರ ಭಾರತದ ಮದುವೆಗಳ ಸಂಭ್ರಮವನ್ನು ನೋಡ್ಬೇಕು ನೀವು. ನಮ್ಮ ಥರ ಅಲ್ಲ, ಏನು ಗ್ಯಾಸ್ ಲೈಟ್ಗಳು ಹಾಕ್ಕೊಂಡು, ಬ್ಯಾಂಡ್ ಬಾಜ ಹಾಕ್ಕೊಂಡು, ಕುದುರೆ ಇಟ್ಕೊಂಡು ನೂರಾರು ಜನ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಪಕ್ಕದಲ್ಲೇ ಹೆಣ ಹೋಗ್ತದೆ.
ಇದು ನಡೀತಿರುತ್ತೆ, ಇದು ನಡೀತದೆ. ಬದುಕಿನ ಸೊಬಗಿರೋದೇ ಅಲ್ಲಿ. ಎರಡನ್ನೂ ಸ್ವೀಕರಿಸುವ ಮನಸ್ಥಿತಿಗೆ ಬರ್ಬ ಬರಬಹುದಾದರೆ ಅದು ಕಾಶಿಯಲ್ಲಿ ಮಾತ್ರ ಸಾಧ್ಯ ಅಂತ. ಸಾಯಲಿಕ್ಕೋಸ್ಕರ ಕಾಶಿಗೆ ಬರುವಂಥ ವೃದ್ಧಾಶ್ರಮ ಇದೆ, ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಅಲ್ಲಿ ಒಂದೇ ತಿಂಗಳ ಅವಧಿ ಕೊಡ್ತಾರೆ, ನೀನು ಬಂದು ಒಂದು ತಿಂಗಳಲ್ಲಿ ಸಾಯ್ಬೇಕು, ಸಾಯ್ದೋದ್ರೆ ವಾಪಸ್ ಹೋಗ್ಬೇಕು ನೀನು ಅಂತ. ಒಂದು ವೃದ್ಧಾಶ್ರಮ ಇದೆ. ನನ್ನ ಕೊನೆಯ ದಿವಸವನ್ನು ನಾನು ಕಾಶಿಯಲ್ಲಿ ಕಳಿಬೇಕು, ಕಾಶಿಯಲ್ಲಿ ನನ್ನ ಕೊನೆಯ ಪ್ರಾಣ ಹೊರಟು ಹೋಗ್ಬೇಕು, ನನ್ನ ಇಲ್ಲೇ ಕಾಶಿಯಲ್ಲೇ ನನ್ನ ದಹನ ಆಗಬೇಕು ಅಂತ, ನನ್ನ ಅಂತಿಮ ಕ್ರಿಯೆ ಆಗಬೇಕು. ಒಂದು ತಿಂಗಳೊಳಗೆ ಸಾಯಲಿಲ್ಲ ಅಂದರೆ ಅವ್ರನ್ನ ವಾಪಸ್ ಕಳಿಸಲಾಗುತ್ತೆ. ಭಾಳ ಇಂಟ್ರೆಸ್ಟಿಂಗ್ ಇದೆ, ಅದು ಮುಂದಿನ ಸಂಚಿಕೆಗಳಲ್ಲಿ ಮಾತಾಡೋಣ. ಅದ್ರ ಬಗ್ಗೆ ತುಂಬ ವಿಷಯಗಳಿದ್ದಾವೆ. ಈಗ ನಾನು ಯಾವ ವಿಷಯವನ್ನು ಹೇಳ್ತಾ ಇದ್ದೆ, ಕ್ಷಮಿಸಿ, ವಿಷಯಾಂತರ ಆಗಿಬಿಡುತ್ತೆ, ದಯವಿಟ್ಟು ಕ್ಷಮಿಸಬೇಕು. ಯಾರೋ ಪ್ರಶ್ನೆ ಕೇಳಿದ್ದಕ್ಕೋಸ್ಕರ ಇದನ್ನು ಹೇಳಬೇಕಾಯ್ತು ನಾನು. ಗಂಗೆ ಮಲಿನ ಆಗುವುದಿಲ್ವಾ? ಅದಕ್ಕೇನು ಮಾಡಿದ್ದಾರೆ, ಎರಡು ಘಾಟ್ ಮಾಡಿದ್ದಾರೆ. ಎರಡು ಘಾಟ್ನಲ್ಲಿ ಮಾತ್ರ ನೀವು ಅಂತಿಮ ಕ್ರಿಯೆ ಮಾಡಬೇಕು. ಅಲ್ಲಿ ಹಸಿ ಅಸ್ಥಿ ವಿಸರ್ಜನೆ ಮಾಡಿದ್ದನ್ನು ಕೆಳಗಡೆ ಬರುವಂಥ ಎಲ್ಲ ಏನಿದೆ ಅದನ್ನೆಲ್ಲವನ್ನು ಎತ್ಕೊಂಡು ಹೋಗುವಂಥ ವ್ಯವಸ್ಥೆ ಇದೆ. ಆದಷ್ಟು ನಿರ್ಮಲತೆಯನ್ನು ಕಾಯ್ಕೊಂಡು, ನೈರ್ಮಲ್ಯವನ್ನು ಕಾಯ್ ಕಾಯ್ದುಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮುಂಚೆ ಇದ್ದಂಥ ಕಾಶಿ ಬೇರೆ, ಈಗ ಲೋಕಸಭಾ ಸದಸ್ಯರಾದಂಥ ನರೇಂದ್ರ ಮೋದಿಯವರು ಬಂದ ಮೇಲೆ ಆಗಿರುವಂಥ ಕಾಶಿಯ ಬೇರೆ. ಸಂಪೂರ್ಣವಾಗಿ ಎರಡನ್ನೂ ನಾನು ನೋಡಿದ್ದೇನೆ. ಮುಂಚಿನ ಕಾಶಿಯನ್ನು ನೋಡಿದ್ದೇನೆ, ಈಗಿನ ಕಾಶಿಯನ್ನು ಎರಡೆರಡು ಬಾರಿ ನೋಡಿದ್ದೇನೆ. ಮತ್ತು ಇಲ್ಲಿಯ ನೀರನ್ನು, ಗಂಗೆಯನ್ನು ಸಣ್ಣ ಗಿಂಡಿಯಲ್ಲಿ ನಾವು ಊರಿಗೆ ತೊಗೊಂಡು ಹೋಗ್ತೀವಿ. ಯಾಕೆ ತೊಗೊಂಡು ಹೋಗ್ತೀವಿ ಅಂದರೆ, ನಾಳೆ ನಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರು ತೀರ್ಕೊಂಡಾಗ ಕೊನೆಯ ಕ್ಷಣದಲ್ಲಿ ಅವರ ಬಾಯಲ್ಲಿ ಗಂಗೆಯನ್ನು ಬಿಡಬೇಕು ಅಂತ. ಹಾಗಾದ್ರೆ ಅಷ್ಟು ದಿವಸ ನೀರು ಚೆನ್ನಾಗಿರುತ್ತಾ? ಬೇರೆ ಯಾವ ನೀರು ಕೂಡ ನಾಲ್ಕು ದಿವಸ ಆದಮೇಲೆ ಒಂದು ಅದರಲ್ಲಿ ಹುಳುಗಳು ಸೇರ್ಕೋತವೆ, ಇಲ್ಲ ಫ ಅದ್ರ ಮೇಲೆ ಫಂಗಸ್ ಆಗುತ್ತೆ, ಕೆಟ್ಟ ವಾಸನೆ ಬರುತ್ತೆ, ದುರ್ವಾಸನೆಯಿಂದ ಬರುತ್ತೆ. ನೀರು ಕೊಳೆತರೆ ಎಂಥ ವಾಸನೆ ಬರುತ್ತೆ ಅಂತ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೆಟ್ಟ ವಾಸನೆ. ಗಂಗೆಗೆ ಮಾತ್ರ ಅಂಥದ್ದೊಂದು ದೋಷ ಇಲ್ಲ. ಯಾಕೆ ಗಂಗೆಗೆ ಯಾಕೆ ಆ ದೋಷ ಇಲ್ಲ? ಇದು ಶತಶತಮಾನಗಳಿಂದ ಹೇಳ್ಕೊಂಬಂದಿರೋದು, ಗಂಗೆ ಎಲ್ಲಕ್ಕಿಂತ ಪವಿತ್ರ ಅಂತ. ವಿಜ್ಞಾನಿಗಳು ಈ ಕಾಲದಲ್ಲಿ ವಿಜ್ಞಾನಿಗಳಿಂದ ಸಾಬೀತುಪಡಿಸ್ಬೇಕಲ್ವ, ಇಲ್ಲದೆ ಹೋದ್ರೆ ನಂಬೋದೇ ಇಲ್ಲ ನಮ್ಮ ಜನ. ಎಲ್ಲವನ್ನು ವಿಜ್ಞಾನದ ನಿಕಷಕ್ಕೆ ಹಚ್ಚಿ ನೋಡುವಂಥ ಮನಸ್ಥಿತಿಗೆ ಬಂದಿದ್ದೇವೆ. ನಮ್ಮ ಮಸ್ತಿಷ್ಕದಲ್ಲಿ ಬರೋದೇ ತರ್ಕ, ತರ್ಕದಿಂದ ವಿಜ್ಞಾನ, ವಿಜ್ಞಾನದಲ್ಲಿ ಯಾಕೆ ಹೀಗೆ ನೀರು ಯಾಕೆ ಇದು ಹಾಳಾಗಲ್ಲ, ಗಿಂಡಿಯಲ್ಲಿ ಹತ್ತು ವರ್ಷ ಇಟ್ಟರೆ ಯಾಕೆ ಹಾಳಾಗಲ್ಲ? ಯಾಕೆಂದರೆ ಅದರಲ್ಲಿ ಇಪ್ಪತ್ತೈದು ಪಟ್ಟು ಹೆಚ್ಚು ಸಾಲ್ಯುಬಲ್ ಆಕ್ಸಿಜನ್ ಇದೆ, ಆಮ್ಲಜನಕ ಇಪ್ಪತ್ತೈದು ಪಟ್ಟು ಹೆಚ್ಚಿರ್ತದಂತೆ ಗಂಗೆಯ ನೀರಿನಲ್ಲಿ. ಆದ್ದರಿಂದ ಬೇಗ ಮಲಿನಗೊಳ್ಳುವುದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಅದರಲ್ಲಿ ಬ್ಯಾಕ್ಟೀರಿಯೋಫೇಗಸ್ ಅಂತ ಇರ್ತದೆ. ಈ ಬ್ಯಾಕ್ಟೀರಿಯೋಫೇಗಸ್ ಅಂದ್ರೆ ಫೇಗ್ ವೈರಸ್ ಅಂಥೇಳಿ ನಾನು ಓದ್ಕೊಂಡು ತಿಳ್ಕೊಂಡದ್ದು, ನಾನೇನೋ ದೊಡ್ಡ ಜ್ಞಾನಿ ಅಲ್ಲ. ಈ ಬ್ಯಾಕ್ಟೀರಿಯೋಫೇಗಸ್ ಅಂತಿರೋದೇನಿದೆ ಅಂದರೆ ಬೇರೆ ಬ್ಯಾಕ್ಟೀರಿಯಾಗಳು ಬೆಳಿಲಾರ್ದ ಹಾಗೆ ಮಾಡುತ್ತೆ, ಬೇರೆ ವೈರಸ್ಗಳು ಬರಲಾರ್ದ ಹಾಗೆ ಮಾಡುತ್ತೆ. ಫೇಗ್ ವೈರಸ್ ಅನ್ನುವಂಥ ವೈರಸ್ ಏನಿದೆ ಅದು ಬೇರೆ ಬ್ಯಾಕ್ಟೀರಿಯಾಗಳು ಯಾರು ಬರಲಾರ್ದಂಗೆ ನೋಡ್ಕೊಳ್ಳುತ್ತೆ. ಆದ್ದರಿಂದ ಗಂಗೆ ಪವಿತ್ರವಾಗಿರ್ತಾಳೆ, ನಿರ್ಮಲವಾಗಿರ್ತಾಳೆ, ಅವಳಿಗೆ ಯಾವುದೇ ದೋಷ ಉಂಟಾಗುವುದಿಲ್ಲ, ಅವಳು ಹಾಳಾಗುವುದಿಲ್ಲ ಅಂತ. ಆದ್ದರಿಂದ ಗಂಗೆಯನ್ನು ನಾವು ಮನೆಗೆ ತೊಗೊಂಬರ್ತೀವಿ ಸಣ್ಣ ಸಣ್ಣ ಗಿಂಡಿಗಳಲ್ಲಿ. ನಮ್ಮ ಯಾರು ಇಡೀ ದೇಶದಾದ್ಯಂತ ಜನ ಗಿಂಡಿಯಲ್ಲಿ ನೀರನ್ನು ತೆಗೆದುಕೊಂಡು ಹೋಗ್ತಾರೆ, ಗಂಗೆಯ ನೀರನ್ನು ಕೊನೆಗಾಲಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತ. ಅಂದರೆ ಎಂಥ ಶುಭ್ರವಾದ, ಸ್ಫಟಿಕದಷ್ಟು ಶುಭ್ರವಾದ, ನಿರಭ್ರವಾದಂಥ, ನಿರ್ಮಲವಾದಂಥ ತಾಯಿ ಗಂಗೆ ಅನ್ನುವುದನ್ನು ಆಲೋಚನೆ ಮಾಡಿ. ನಾನು ದಶಾಶ್ವಮೇಧ ಘಾಟದ ಬಗ್ಗೆ ಹೇಳ್ತೀನಿ ಅಂತ ಹೇಳಿದೆ. ದಶಾಶ್ವಮೇಧ ಘಾಟದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಈ ಸಲ ವಿಷಯ ತುಂಬ ಸುದೀರ್ಘ ಆಗಿದ್ದರಿಂದ ದಯವಿಟ್ಟು ಕ್ಷಮಿಸಬೇಕು. ಮುಂದಿನ ಸಂಚಿಕೆಯಲ್ಲಿ ಕೇವಲ ಘಾಟ್ಗಳ ಬಗ್ಗೆ ಮಾತ್ರ ಅಲ್ಲ, ಕೇವಲ ಘಟ್ಟಗಳ ಬಗ್ಗೆ ಮಾತನಾಡುವುದೇ ಕಾಶಿ ಆಗುವುದಿಲ್ಲ. ಕಾಶಿಯ ಬಗ್ಗೆ ಮಾತನಾಡಲಿಕ್ಕೆ ಲಕ್ಷ ಲಕ್ಷ ವಿಷಯಗಳಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಬೇಸರ ಆದಾಗ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ಇನ್ನು ನಿಲ್ಲಿಸಿ, ಭಾಳ ಸುದೀರ್ಘವಾಗಿದೆ, ಭಾಳ ವಿಷಯಾಂತರ ಆಗ್ತಾ ಇದೆ, ಹೇಳುವ ಶೈಲಿ ಸರಿಯಿಲ್ಲ, ಅಥವಾ ಹೇಳಿದ್ರಲ್ಲಿ ತಪ್ಪುಗಳಾಗಿದೆ, ಏನಿದ್ರೂ ದಯವಿಟ್ಟು ನನಗೆ ತಿಳಿಸಿ. ಕಲಿಯುವ ಪ್ರಯತ್ನ ಮಾಡ್ತೇನೆ. ವಿನೀತನಾಗಿ ತಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ನಮಸ್ಕಾರ.